ನಮಸ್ಕಾರ ಸ್ನೇಹಿತರೆ ರೌಂಡ್ ಕ್ಲಾಕ್ ಕನ್ನಡ ಚಾನಲ್ಗೆ ಸ್ವಾಗತ ಸುಸ್ವಾಗತ ಇವತ್ತಿನ ವಿಡಿಯೋದಲ್ಲಿ ಮಹಾಲಯ ಅಮಾವಾಸ್ಯ ದಿನ ಯಾವ ಗಿಡ ನಿಟ್ಟರೆ ಪಿತೃದೋಷ ಮಾಯ ಅಂತ ನೋಡೋಣ ಬನ್ನಿ ಮಹಾಲಯ ಅಮಾವಾಸ್ಯೆಯು ಪಿತೃಗಳ ಪೂಜೆಗೆ ಸಮರ್ಪಿತವಾದ ದಿನವಾಗಿದೆ ಮಹಾಲಯ ಅಮಾವಾಸ್ಯ ದಿನವು ಪಿತೃಪಕ್ಷದ ಕೊನೆಯ ದಿನವಾಗಿದೆ ಮಹಾಲಯ ಅಮಾವಾಸ್ಯ ದಿನದಂದು ಈ ಗಿಡವನ್ನು ಇಟ್ಟರೆ ಪಿತೃಗಳು ನಿಮ್ಮ ಮೇಲೆ ಸಂತುಷ್ಟರಾಗುತ್ತಾರೆ ಆ ಗಿಡಗಳು ಯಾವುವು ಗೊತ್ತಾ ಈ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಮಹಾಲಯ ಅಮಾವಾಸ್ಯ ಅಕ್ಟೋಬರ್ ಎರಡರಂದು ಬುಧವಾರ ಆಚರಿಸಲಾಗುವುದು ಇದೇ ದಿನ ಸೂರ್ಯಗ್ರಹಣವು ಸಂಭವಿಸಲಿದೆ ಈ ಅಮಾವಾಸ್ಯ ದಿನದಂದು ಪಿತೃಗಳು ವಿಶೇಷ ದಿನವಾಗಿದೆ ಹದಿನೈದು ದಿನಗಳ ಪಿತೃಪಕ್ಷವು ಈ ದಿನದಂದು ಮುಕ್ತಾಯ ಕೊಲ್ಲುತ್ತದೆ ಪಿತೃಪಕ್ಷದಲ್ಲಿ ಭೂಮಿಗೆ ಬಂದಂತಹ ಪಿತೃಗಳನ್ನು ಪುನಃ ಪಿತೃಲೋಕಕ್ಕೆ ಗೌರವದೊಂದಿಗೆ ಕಳುಹಿಸಲಾಗುತ್ತದೆ ಮಹಾಲಯ ಅಮಾವಾಸ್ಯೆ ಎಂದು ಪೂರ್ವಜರ ಹೆಸರಿನಲ್ಲಿ ತರ್ಪಣ ಪಿಂಡದಾನ ಮತ್ತು ಶ್ರಾದ್ದ ಮಾಡುವುದಕ್ಕೆ ವಿಶೇಷ ಮಹತ್ವವಿದೆ ಈ ದಿನ ಸಾವಿನ ದಿನಾಂಕ ತಿಳಿದಿಲ್ಲದ ಜನರಿಗೆ ಶ್ರಾದ್ದವನ್ನು ಮಾಡಲಾಗುತ್ತದೆ ಈ ದಿನ ಪೂರ್ವಜರ ಹೆಸರಿನಲ್ಲಿ ಮರಗಳು ಮತ್ತು ಗಿಡಗಳನ್ನು ಇಡುವುದು ವಿಶೇಷ ಮಹತ್ವವನ್ನು ಹೊಂದಿದೆ ಇದನ್ನು ಮಾಡುವುದರಿಂದ ಪಿತೃದೋಷದಿಂದ ಮುಕ್ತಿ ದೊರೆಯುತ್ತದೆ ಈ ಬಾರಿಯ ಸೂರ್ಯಗ್ರಹಣ ಮಹಾಲಯ ಅಮಾವಾಸ್ಯೆಯ ದಿನದಂದು ಸಂಭವಿಸಲಿರುವ ಸೂರ್ಯಗ್ರಹಣ ಭಾರತದಲ್ಲಿ ಗೋಚರಿಸುವುದಿಲ್ಲ ಆದ್ದರಿಂದ ಈ ಗ್ರಹಣದ ಸೂತಕ ಅವಧಿಯು ಭಾರತಕ್ಕೆ ಮಾನ್ಯವಾಗಿರುವುದಿಲ್ಲ ಅಂತಹ ಪರಿಸ್ಥಿತಿಯಲ್ಲಿ ನೀವು ಈ ದಿನದಂದು ಯಾವುದೇ ಸಂದೇಹವಿಲ್ಲದೆ ಶ್ರಾದ್ದವನ್ನು ಮಾಡಬಹುದು ಮಹಾಲಯ ಅಮಾವಾಸ್ಯ ಎಂದು ಪೂರ್ವಜರ ಹೆಸರಿನಲ್ಲಿ ದಾನ ಭಿಂಡದಾನ ಬ್ರಾಹ್ಮಣರಿಗೆ ಆಹಾರ ಹಾಗೂ ಗಿಡಗಳನ್ನು ಇಡುವ ಮೂಲಕ ಪಿತೃಗಳ ಆತ್ಮಕ್ಕೆ ಶಾಂತಿ ನೀಡಬಾರದು ದೇವತೆಗಳ ಜೊತೆಗೆ ಪೂರ್ವಜರು ಸಹ ಅರಳಿ ಮರದಲ್ಲಿ ನೆಲೆಸಿದ್ದಾರೆ ಎಂದು ನಂಬಲಾಗಿದೆ ಆದ್ದರಿಂದ ಅರಳಿ ಮರಕ್ಕೆ ನೀರನ್ನು ನೀಡುವುದು ಮತ್ತು ಸರ್ವ ಪಿತೃ ಎಂದು ದೀಪವನ್ನು ಬೆಳಗಿಸುವುದು ವಿಶೇಷ ಮಹತ್ವವನ್ನು ಹೊಂದಿದೆ ಈ ಮರಗಳು ಮತ್ತು ಸಸ್ಯಗಳನ್ನು ಇಡುವುದರಿಂದ ಪೂರ್ವಜರನ್ನು ಸಂತೋಷಪಡಿಸುವುದು ಮಾತ್ರವಲ್ಲದೆ ಮರಗಳು ಮತ್ತು ಸಸ್ಯಗಳ ಮೂಲಕ ಧನಾತ್ಮಕ ಶಕ್ತಿಯನ್ನು ಪಡೆಯಬಹುದು ವಿಷ್ಣುದೇವನ ವಾಸಸ್ಥಾನ ಪಿತೃಪಕ್ಷದಲ್ಲಿ ಮರಗಳನ್ನು ಇಡುವುದರಿಂದ ಪಿತೃದೋಷ ನಿವಾರಣೆಯಾಗುತ್ತದೆ ಪೌರಾಣಿಕ ನಂಬಿಕೆಗೆಯ ಪ್ರಕಾರ ವಿಷ್ಣುದೇವನು ಬಿಲ್ವ ಮರದಲ್ಲಿ ತುಳಸಿ ಮುಂತಾದ ಸಸ್ಯಗಳಲ್ಲಿ ನೆಲೆಸಿದ್ದಾನೆ ಮತ್ತು ದೇವರುಗಳು ಇತರ ಮರಗಳಲ್ಲಿ ನೆಲೆಸಿದ್ದಾರೆ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣನು ಹತ್ತನೇ ಅಧ್ಯಯನದ ಇಪ್ಪತ್ತಾರನೇ ಶ್ಲೋಕದಲ್ಲಿ ಅರಳಿ ಮರವನ್ನು ತನ್ನ ರೂಪವೆಂದು ವಿವರಿಸಿದ್ದಾನೆ ಅಂತಹ ಪರಿಸ್ಥಿತಿಯಲ್ಲಿ ಅರಳಿ ಗಿಡವನ್ನು ನದಿದಡೆಯಲ್ಲಿ ಪ್ರಯಾಗ ಹರಿದ್ವಾರ ಗಯಾ ಮತ್ತು ಇತರ ಯಾತ್ರಾ ಸ್ಥಳಗಳಲ್ಲಿ ಮತ್ತು ದೇವಾಲಯಗಳಲ್ಲಿ ಇರುವುದರಿಂದ ಪೂರ್ವಜರು ಸಂತುಷ್ಟರಾಗುತ್ತಾರೆ ಮತ್ತು ಆಶೀರ್ವಾದ ನೀಡುತ್ತಾರೆ ಎನ್ನುವ ನಂಬಿಕೆ ಇದೆ ಯಾವ ಸಮಸ್ಯೆಗಳು ಪಿತೃಗಳ ಆತ್ಮವನ್ನು ಸಂತುಷ್ಟಗೊಳಿಸುವುದು ಅಂದರೆ ಪಿತೃಪಕ್ಷದ ಸಮಯದಲ್ಲಿ ಅರಳಿ ಮರವನ್ನು ನಿಯಮಿತವಾಗಿ ಪೂಜಿಸುವ ನೀರನ್ನು ಅರ್ಪಿಸುವ ಮತ್ತು ದೀಪವನ್ನು ಬೆಳಗಿಸುವ ಮೂಲಕ ಪೂರ್ವಜರ ಆಶೀರ್ವಾದವನ್ನು ಪಡೆಯಬಹುದು ಗಿಡ ಇಟ್ಟರೆ ಅತೃಪ್ತ ಆತ್ಮಕ್ಕೆ ಶಾಂತಿ ಸಿಗುತ್ತದೆ ಇದು ವಿಮೋಚನಾ ಅಥವಾ ಮೋಕ್ಷವನ್ನು ನೀಡುವ ಮರವೆಂದು ಪರಿಗಣಿಸಲಾಗಿದೆ ಮಹಾಲಯ ಅಮಾವಾಸ್ಯ ಎಂದು ಶಿವನಿಗೆ ಗಂಗಾ ಜಲ ಮಿಶ್ರತ ಬಿಲ್ವ ಪತ್ರೆಯನ್ನು ಅರ್ಪಿಸುವುದರಿಂದ ಪೂರ್ವಜರಿಗೆ ಮೋಕ್ಷ ಪ್ರಾಪ್ತಿಯಾಗುತ್ತದೆ ಪಿತೃಪಕ್ಷದ ಸಮಯದಲ್ಲಿ ಅಲದ ಮರದ ಕೆಳಗೆ ಕುಳಿತು ಶಿವನನ್ನು ಪೂಜಿಸುವುದರಿಂದ ಪೂರ್ವಜರು ಸಹ ಶಾಂತರಾಗುತ್ತಾರೆ ಪಿತೃಪಕ್ಷದ ಸಂದರ್ಭದಲ್ಲಿ ಮನೆಯಲ್ಲಿ ತುಳಸಿಯನ್ನು ಇಟ್ಟು ಪೂರ್ವಜರ ಸೇವೆ ಮಾಡುವುದರಿಂದ ತೃಪ್ತಿ ಸಿಗುತ್ತದೆ ಮಹಾಲಯ ಅಮಾವಾಸ್ಯ ದಿನ ಯಾವ ಗಿಡ ಇಡಬೇಕು ಅಂದ್ರೆ ಸೀತಾಫಲ ಅಶೋಕ ತುಳಸಿ ಮೊದಲಾದ ಗಿಡವನ್ನು ಇಡಬೇಕು ನದಿಯ ದಟದಲ್ಲಿ ಮತ್ತು ಅರಳಿ ಮರದ ಕೆಳಗೆ ಶ್ರಾದ್ದ ಆಚರಣೆಯನ್ನು ಮಾಡುವುದು ಉತ್ತಮವೆಂದು ಪರಿಗಣಿಸಲಾಗಿದೆ ಕುಟುಂಬದ ಸದಸ್ಯರು ಪಿತೃಪಕ್ಷ ಅಥವಾ ಅವರ ಮರಣ ವಾರ್ಷಿಕೋತ್ಸವವನ್ನು ಪೂರ್ವಜರ ಸ್ಮರಣೆಗಾಗಿ ಸಸಿಗಳನ್ನು ಇಟ್ಟರೆ ಪೂರ್ವಜರು ಸಂತೃಪ್ತರಾಗುತ್ತಾರೆ ಮತ್ತು ಮನಸ್ಸಿನ ಎಲ್ಲ ಆಶೆಗಳನ್ನು ಪೂರೈಸುತ್ತಾರೆ ಪಿತೃಪಕ್ಷದ ಸಮಯದಲ್ಲಿ ಅರಳಿ ಮರ ತುಳಸಿ ಮತ್ತು ಬಿಲ್ವ ಇಡುವುದರಿಂದ ಪೂರ್ವಜರಿಗೆ ಶಾಂತಿ ಸಿಗುತ್ತದೆ ಇವೆಲ್ಲವನ್ನು ದೇವರ ಮರಗಳೆಂದು ಪರಿಗಣಿಸಲಾಗಿದೆ ಪೌರಾಣಿಕ ನಂಬಿಕೆಯ ಪ್ರಕಾರ ವಿಷ್ಣುದೇವನು ಅರಳಿ ಮರದಲ್ಲಿ ನೆಲೆಸಿದ್ದಾನೆ ಇದು ಸ್ನೇಹಿತರೆ ಇವತ್ತಿನ ವಿಡಿಯೋ ಈ ವಿಡಿಯೋ ನಿಮ್ಮ ಸ್ವಂತ ವಿವೇಚನೆ ಬಳಸಿ ನಿರ್ಧಾರಗಳನ್ನು ತೆಗೆದುಕೊಳ್ಳಿ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಲ್ಲಿವರೆಗೂ ಧನ್ಯವಾದಗಳು